ಕಲ್ಯಾಣ ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹೊಟ್ಟೆನೂರು ಗ್ರಾಮದಲ್ಲಿ ಪ್ರತಿ ವರ್ಷವೂ ಇಲ್ಲಿ ಬಸವಣ್ಣನವರ ಹೆಸರಿನಲ್ಲಿ ಕಾರ್ತಿಕೋತ್ಸವ ಕಾರ್ಯಕ್ರಮ ಮತ್ತು ಧಾರ್ಮಿಕ ಸಮ್ಮೇಳನ ಪ್ರತಿ ವರ್ಷ ಇಲ್ಲಿ ಭಕ್ತಾದಿಗಳು ಭಾಳ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾರೆ. ನಮ್ಮ ಲಿಂಗಾಯತ ಪಂಚಮಸಾಲಿಗಳು ಹೆಚ್ಚಾಗಿರ್ತಕ್ಕಂಥ ಈ ಗ್ರಾಮದಲ್ಲಿ ಅದ್ಧೂರಿಯಾಗಿ ಬಸವಣ್ಣವರ ಹೆಸರಿನಲ್ಲಿ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಪ್ರತಿ ವರ್ಷ ನಾನು ಬರ್ತಾ ಇದ್ದೀನಿ, ಯಾವ ಕಾರಣಕ್ಕೂ ತಪ್ಪಿಸ್ತಾ ಇಲ್ಲ. ಹಾಗಾಗಿ ಹಳ್ಳಿ ಭಕ್ತರ ಭಕ್ತಿ ನಮ್ಮನ್ನು ಯಾವ ಕಾರಣಕ್ಕೂ ಸಹ ಒಂದು ಬಿಟ್ಕೊಳ್ಳಾರ್ದೇ ನಿರಂತರ ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಈ ಇನ್ನೊಂದು 30ನೇ ವರ್ಷದ ಕಾರ್ತಿಕ ಮಹೋತ್ಸವ, ಇದ್ರ ಜೊತೆಯಲ್ಲಿ ನಮ್ಮ ಸಮುದಾಯದ ಮೀಸಲಾತಿ ಹೋರಾಟದ ವಿಚಾರ ಯಾರು ಗೊತ್ತಿರ್ಬೋದು. ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಮೀಸಲಾತಿ ವಿಚಾರದಲ್ಲಿ ಭಾಳ ನಿರ್ಲಕ್ಷ್ಯ ಮಾಡ್ತು. 10ನೇ ತಾರೀಕು ವಿಧಾನಸಭೆ ಮುತ್ತಿಗೆ ಹಾಕೋ ಸಂದರ್ಭದಲ್ಲಿ ನಮ್ಮ ಜನರ ಮೇಲೆ ಸರ್ಕಾರ police ಅಧಿಕಾರಿ ಕುಮ್ಮಕ್ಕು ಕೊಟ್ಟು ಮಾರಣಾಂತಿಕ ಒಂದು ಹಲ್ಲೆ ಮಾಡಿಸೋ ಪ್ರಯತ್ನ ಪಟ್ಟರು. ಹಾಗಾಗಿ ನಮ್ಮ ಮನಸ್ಸಿಗೆ ಭಾಳ ನೋವಾಗೈತಿ. ಈ ರೀತಿಯಾಗಿ ಯಾವುದೇ ಒಂದು ಮುಖ್ಯಮಂತ್ರಿ ಇದುವರೆಗೂ ಲಿಂಗಾಯತರ ಮೇಲೆ ಕೈ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಸಿದ್ದರಾಮಯ್ಯ ಸರ್ಕಾರ ಲಿಂಗಾಯತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ಮಾರಣಾಂತಿಕವಾದಂಥ ಹಲ್ಲೆ ಮಾಡಲಿಕ್ಕೆ ಆದೇಶ ಮಾಡಿದ್ದು ನಮ್ಮ ಸಮಾಜಕ್ಕೆ ಅವಮಾನ ಆಗಿದೆ. ಈ ಅವಮಾನವನ್ನು ನಾವೆಲ್ಲ ಖಂಡಿಸ್ಬಿಟ್ಟು ಕೂಡಲೇ ಕ್ಷಮಾಪಣೆ ಕೇಳಬೇಕಂದ್ರೆ ಇದುವರೆಗೆ ಸರ್ಕಾರ ಕ್ಷಮಾಪಣೆ ಕೇಳಿಲ್ಲ. ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಮೇಲೆ ಅವರ ಕಾರಣೀಕರ್ತ police ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ರು, ಸಸ್ಪೆಂಡ್ ಮಾಡಿಲ್ಲ. ಮತ್ತು ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡಲ್ಲ ಅಂತೇಳಿ ವೇದಿಕೆ ಮೇಲೆ ಅಧಿವೇಶನದಲ್ಲಿ ನೇರವಾಗಿ ಹೇಳಿದರು. ನಮ್ಮ ಹೋರಾಟವನ್ನು ಸಂವಿಧಾನ ವಿರೋಧಿ ಅಂತ ಶಬ್ದ ಬಳಸಿದರು. ಇದೆಲ್ಲ ನಮ್ಮ ಸಮಾಜಕ್ಕೆ ಭಾಳ ದೊಡ್ಡ ಅವಮಾನ ಆಗೈತಿ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ, ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ ಮೇಲೆ ಮತ್ತು ಇವ್ರ ಹತ್ರ ಮೀಸಲಾತಿ ಕೇಳೋದು ಅಷ್ಟೊಂದು ಸಮಂಜಸ ಅನ್ನೋದಿಲ್ಲ ಅಂತ ತಿಳ್ಕೊಂಡು ನಾವು ಮುಂದೆ ಯಾರು ನಮ್ಗೆ ಮೀಸಲಾತಿ ಕೊಡ್ತೀವಿ ಅಂತ ಮಾತು ಕೊಡ್ತಾರೋ, ಯಾರು ನಮ್ಮನ್ನು ಪ್ರೀತಿಸ್ತಾರೋ, ಯಾರು ನಮ್ಮನ್ನು ಅಪ್ಕೊಳ್ತಾರೋ ಅಂಥವ್ರ ಮೂಲಕ ಮೀಸಲಾತಿ ಪಡಿತೀವಿ. ಯಾರು ನಮ್ಗೆ ನ್ಯಾಯ ಕೊಡ್ತಾರೋ ಹತ್ರ ಹೋಗ್ತೀವಿ.
ಸೌಂಡ್ ಭಾಳ.
ಇವ್ರು ನ್ಯಾಯ ಕೊಡಲ್ಲ ಅಂತ ಹೇಳಿದ ಮೇಲೆ ಇವ್ರು ಬಿಟ್ಟಿದ್ದೇವೆ, ನ್ಯಾಯ ಕೊಡೋರ ಬಳಿಗೆ ಹೋಗ್ತೀವಿ. ಅದಕ್ಕೋಸ್ಕರವಾಗಿ ಇನ್ನು 3 ವರ್ಷಗಳ ಕಾಲ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಸಭೆಗಳನ್ನು ಪ್ರತಿ ತಾಲೂಕು ಮಟ್ಟದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಮಾಡಿ ಸಮಾಜ ಜನರ ಜೊತೆಗೆ ಸಂವಾದ ಮಾಡಿ ಸಂಧಾನ ಮಾಡಿ ಯಾವ ರೀತಿಯಾಗಿ ಸರ್ಕಾರದ ಈ ರೀತಿಯಾಗಿ ನಮಗೆ ಲಾಠಿ ಏಟು ಕೊಟ್ಟು ನಮಗೆ ಭಾಳ ಹೀನಾಯ ವರ್ತನೆ ಮಾಡಿದೆ, ಯಾವ ರೀತಿಯಾಗಿ ಸರ್ಕಾರ ನಮ್ಮ ಮೇಲೆ ಹಲ್ಲೆ ಮಾಡಿದೆ, ಅದೆಲ್ಲ ಸತ್ಯವನ್ನು ಜನರ ಬಳಿಗೆ ಹೇಳ್ತೀನಿ. ಜನರು ಕೊಡುವಂಥ ತೀರ್ಪಿದೆ, ಜನರು ಕೊಡುವಂಥ ತೀರ್ಮಾನದ ಮೇಲೆ ನಾವು ಮುಂದಿನ ಉಗ್ರ ಹೋರಾಟವನ್ನು ಯಾವ ರೀತಿ ಮಾಡಬೇಕಂತ ನಿರ್ಧಾರ ಮಾಡ್ತೀನಿ. ಹಾಗಾಗಿ ಹಳ್ಳಿ ಹಳ್ಳಿಗೆ ಗ್ರಾಮ ಸಭೆಗಳು ಮಾಡಿ ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯಗಳನ್ನು ನಾನು ಜನರಿಗೆ ಬಿಚ್ಚಿಡ್ತೀನಿ. ಜನರು ಏನು ತೀರ್ಮಾನ ಮಾಡ್ತಾರೋ, ನ್ಯಾಯ ಕೊಡ್ತಾರೋ ಆ ರೀತಿಯಾಗಿ ಮುಂದಿನ ಹೋರಾಟ ರೂಪುರೇಷೆ ಸರಿಪಡಿಸ್ತೀನಿ. ಅದನ್ನು ಈಗ ಇವತ್ತು ಡಿಸೆಂಬರ್ 23ನೇ ತಾರೀಕು ನಮ್ಮ ಜನ್ಮದಿನವನ್ನು ಮಾಡೋದು ಬೇಡ ಅಂತ ತಿಳ್ಕೊಂಡು ಯಾರೋ ಗಾಯಗೊಂಡರೋ ಅಂಥವ್ರಿಗೆಲ್ಲ ಇವತ್ತಿಂದ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗೆ ಹೋಗ್ತಾನೆ. ಯಾರಿಗೆ ಲಾಠಿ ಏಟು, ಬೂಟಿನ ಏಟು, ಕೈ ಕಾಲು ಮುರಿದವು ಅವ್ರ ಮನೆ ಸ್ವತಃ ನಾನೇ ಹೋಗಿ ಅವ್ರ ಆತ್ಮಸ್ಥೈರ್ಯ ತುಂಬುವಂತಹ ಅವರೊಂದಿಗೆ ನಾನು ಇದ್ದೀನಿ ಅನ್ನುವಂಥ ಒಂದು ಹೋರಾಟ ಶುರು ಮಾಡಿದ್ದೀನಿ. ನಾಳೆ 14 ತಾರೀಕು ಜನವರಿ ಕೂಡಲ ಸಂಘದಲ್ಲಿ ಸಂಕ್ರಾಂತಿ ನಡೆಯುತ್ತೆ. ಅವತ್ತಿಂದ ಮನೆ ಗ್ರಾಮಗಳಿಗೆ ಭೇಟಿ ಕೊಡುವಂಥ ಒಂದು ಗ್ರಾಮ ಸಭೆಯ ಹೋರಾಟವನ್ನು, ಅದಾದ ನಂತರ ತಾಲೂಕು ಮಟ್ಟದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತೇಳಿ ಒಂದು ಅಭಿಯಾನ ಮಾಡಿಕೊಂಡು ಒಟ್ಟಾರೆ ಈ ಸರ್ಕಾರ ನಮಗೆ ಲಾಠಿ ಏಟು ಕೊಟ್ಟಿದ್ದಿಲ್ಲ, ಅದು ಬೆಲೆ ತೆರಬೇಕಾಗತ್ತೆ. ಆ ರೀತಿಯಲ್ಲಿ ನಾವು ಜನರನ್ನು ಸಂಘಟನೆ ಮಾಡ್ತೀವಿ ಅಂತ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ.